अंग्रेजों के जाने के बाद भारत को सल्तनत बनाने का प्रयास किया गया, तो हम मुगलों का राज दोबारा नहीं आने देंगे। हिंद से प्यार करने वाले हम सब हिंदू हैं। अखंड भारत की, अखंड भारत की।
ಸ್ವಾತಂತ್ರ್ಯ ಹೋರಾಟಗಾರ ವೀರ್ ಸಾವರ್ಕರ್ ಅವರ ಜೀವನ ಚರಿತ್ರೆಯ ಸಿನಿಮಾ ಸ್ವತಂತ್ರ ವೀರ್ ಸಾವರ್ಕರ್ ಪುತ್ತೂರಿನ ಭಾರತ್ ಸಿನಿಮಾಸ್ನಲ್ಲಿ ಪ್ರದರ್ಶನಗೊಳ್ತಾ ಇದ್ದು, ಪುತ್ತೂರಿನ ಪ್ರತಿಷ್ಠಿತ ಚಿನ್ನಾಭರಣಗಳ ಮಳಿಗೆ ಮುಳಿಯ ಜುವೆಲ್ ಸಂಸ್ಥೆಯ ವತಿಯಿಂದ ಸಂಸ್ಥೆಯ ಸಿಬ್ಬಂದಿ ವರ್ಗಕ್ಕೆ ಹಾಗೂ ಅವರ ಕುಟುಂಬಕ್ಕೆ ಸಿನಿಮಾ ನೋಡಲು ಅವಕಾಶ ಕಲ್ಪಿಸಿದ್ದು, ಎಲ್ಲರೂ ಜೊತೆಯಾಗಿ ಸಿನಿಮಾ ವೀಕ್ಷಿಸಿದರು. ಸಾಮಾಜಿಕ ಕಳಕಳಿಯನ್ನ ಹೊಂದಿರುವ ಮುಳಿಯ ಸಂಸ್ಥೆ ದೇಶದ ಚರಿತ್ರೆ, ಪರಂಪರೆಯ ಬಗ್ಗೆ ಅರಿವನ್ನ ಮೂಡಿಸುವ ಸಲುವಾಗಿ ಸಿನಿಮಾ ವೀಕ್ಷಣೆಯ ಅವಕಾಶ ಕಲ್ಪಿಸಿದ್ದು, ಕಾರ್ಯಕ್ಕೆ ಮೆಚ್ಚುಗೆಯ ಮಹಾಪೂರ ವ್ಯಕ್ತವಾಗಿದೆ. ಮುಳಿಯ ಸಂಸ್ಥೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಕೃಷ್ಣನಾರಾಯಣ ಮುಳಿಯ ಸಹಿತ ಸಂಸ್ಥೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಇದೀಗ ನಾವೆಲ್ಲರೂ ಸಹ ವೀರ ಸಾವರ್ಕರ್ ಇದರ ಸಿನಿಮಾವನ್ನು ನೋಡ್ಲಿಕ್ಕೆ, ಕೇಳ್ತಾ ಉಂಟಲ್ಲ ಅಲ್ಲಿಗೆ, ಇಲ್ಲಿ ಸೇರಿದ್ದೇವೆ ಕುಟುಂಬ ಸಮೇತವಾಗಿ. ಇದನ್ನು ಯಾಕೆ ನೋಡಬೇಕು ಅಂತ ಹೇಳಿ ಹೇಳಿದ್ರೆ, ನಮ್ಮಿಂದ ಕೆಲವು ನಮ್ಮ ಸತ್ಯವಾದ ಚರಿತ್ರೆಯನ್ನ ಮುಚ್ಚಿಡಲಾಗಿದೆ. ನಮಗೆ ಶಾಲೆಯಲ್ಲಿ ಕೇವಲ ನಿಮ್ಗೆಲ್ಲ ನೆನಪಿರ್ಬೋದು, ಬ್ರಿಟಿಷರು ಮತ್ತೆ ಮುಘಲರ ಆಳ್ವಿಕೆ ಮಾತ್ರ ನಮಗೆ ಹೇಳಿದೆ. ಅದೇ ರೀತಿ ನಮ್ಮ ನಿಜವಾದ ಕೆಲವು ಸ್ವಾತಂತ್ರ್ಯ ಹೋರಾಟಗಾರರು, ಈಗ ಯಾರೋ ಕೆಲವರನ್ನು ಹೇಳ್ತಾರೆ ಜೈಲು ಶಿಕ್ಷೆ ಅನುಭವಿಸಿ ನಮಗೆ ಸ್ವಾತಂತ್ರ್ಯ ಸಿಕ್ಕಿತು ಅಂತ. ನಿಜವಾದ ಜೈಲು ಶಿಕ್ಷೆ ಅಂತ ಹೇಳಿದ್ರೆ ಏನು ಅಂತ ಹೇಳಿ ನಮ್ಗೆ ಇದರಲ್ಲಿ ಗೊತ್ತಾಗ್ತದೆ ಈ ಸಿನಿಮಾದಲ್ಲಿ ನೋಡುವಾಗ, ಯಾರ ಯಾರ ಎಫರ್ಟ್ ಇಂದ ನಮಗೆ ನಿಜವಾಗಿ ಸ್ವಾತಂತ್ರ್ಯ ಸಿಕ್ಕಿದೆ ಅಂತ ಹೇಳಿ. ಹಾಗೆ ವೀರ ಸಾವರ್ಕರ್ ಅದರಲ್ಲಿ ಒಬ್ರು. ನಿಮ್ಗೆ ಭಗತ್ ಸಿಂಗ್ ಇರ್ಬೋದು, ಸುಭಾಷ್ ಚಂದ್ರ ಬೋಸ್ ಇರ್ಬೋದು, ಇವರ ಬಗ್ಗೆ ಎಲ್ಲ ನಮ್ಗೆ ತುಂಬಾ ಕಮ್ಮಿ ಗೊತ್ತಿರುವಂತದ್ದು. ಸೊ ಅದರಲ್ಲಿ ವೀರ್ ಸಾವರ್ಕರ್ ಒಬ್ರು. ಅವರು 10 ವರ್ಷ ಕಾಲಾಪಾನಿ ಸಜೆ ಅಂದ್ರೆ ಶಿಕ್ಷೆಯನ್ನು ಅನುಭವಿಸಿದ್ ನಮ್ಗೆಲ್ಲ ಊಹನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಒಂದ್ ದಿವಸ ನಮಗೆ ಒಳ್ಳೆ ನೀರು ಸಿಗದಿದ್ರೆ ನಮಗೆ ಕಷ್ಟ ಆಗ್ತದೆ. 10 ವರ್ಷ ಅಲ್ಲಿ ಏನೆಲ್ಲ ಕಷ್ಟಪಟ್ಟಿದ್ದಾರೆ ಅಂತೇಳಿ ನೀವು ಅದರಲ್ಲಿ ನಮಗೆ ಗೊತ್ತಾಗ್ತದೆ. ಹಾಗೆ ಇದನ್ನ ನಾವು ಯಾಕೆ ನೋಡ್ಬೇಕು ಅಂತ ಹೇಳಿದ್ರೆ, ಈ "History forgotten will repeat itself" ಅಂತೇಳಿ ಒಂದು ಮಾತಿದೆ. ಗೊತ್ತಾಯ್ತಾ? ಚರಿತ್ರೆ ನಾವು ಮರ್ತ್ರೆ ಅದು ಪುನರಾವರ್ತನೆಗೊಳ್ಳುತ್ತದೆ ಅಂತ, ಅದು ಪುನಃ ಆಗ್ತದೆ ಅಂತೆ. ಚರಿತ್ರೆಯನ್ನ ನಮ್ಗೆ, ನಿಜವಾದ ನಮ್ಮ ಚರಿತ್ರೆ ನಮ್ಗೆ ಗೊತ್ತಿದ್ರೆ ಅದು ಪುನಃ ಬಾರದ ಹಾಗೆ ನಾವು ನೋಡಿಕೊಳ್ಬಹುದು.
ಅಂದ್ರೆ ಈಗ ಮೊದ್ಲು ಹೇಗೆ ನಾವು ಬೇರೆಯವರ ಅಡಿಯಾಳಾಗಿದ್ದೆವು, ದಾಸರಾಗಿದ್ದೆವು, ಆ ವಿಷಯ ಪುನಃ ಆಗ್ಬಾರ್ದಲ್ವಾ? ಆ ರೀತಿಯಲ್ಲಿ ನಾವು ಬ್ರಿಟಿಷರ ಅಡಿಯಾಳಾಗಿದ್ದಾಗ ಏನೆಲ್ಲ ಆಗ್ತಾ ಇತ್ತು, ಏನೇನಾಯ್ತು, ಎಷ್ಟು ಕಷ್ಟಪಟ್ಟು ಆದ್ರಿಂದ ನಾವು ಹೊರಗೆ ಬಂದಿದ್ದೇವೆ ಅಂತ ಹೇಳುವಂಥದ್ದು ಇದರಲ್ಲಿ ತಿಳಿತದೆ. ನಮ್ಮ ನಿಜವಾದ ಚರಿತ್ರೆಯನ್ನು ತಿಳ್ಕೊಂಡ್ರೆ ಪುನಃ ಅದು ಬಾರದ ಹಾಗೆ ನಾವು ನೋಡಿಕೊಳ್ಬಹುದು. ಸೊ ಆ ನಿಟ್ಟಿನಲ್ಲಿ ನಾನು ಮತ್ತೆ ಇವರು HF ನಮ್ಮ ಫ್ಯಾಮಿಲಿಯಲ್ಲಿ ಫ್ಯಾಮಿಲಿ ಜೊತೆ ಶುಕ್ರವಾರ ನೋಡಿದ್ದೆ. ಅದೇ ದಿವಸ ಅನ್ನಿಸಿತು, ಇದು ನಮ್ಮೆಲ್ಲ ಸ್ಟಾಫ್ಗಳು ಕುಟುಂಬ ಸಮೇತರಾಗಿ ನೋಡ್ಬೇಕು, ನಮ್ಮ ಮನೆಯವರಿಗೂ ಸಹ ಎಲ್ರಿಗೂ ಗೊತ್ತಾಗ್ಬೇಕು ಏನು ನಮ್ಮ ನಿಜವಾದ ಚರಿತ್ರೆ ಅಂತ ಹೇಳುವಂಥದ್ದು. ಹಾಗೆ ಮಕ್ಕಳಿಗೂ ಸಹ ಅವರಿಗೆ ಶಾಲೆಯಲ್ಲಿ ಹೇಳಿಕೊಡದೇ ಇರೋದು, ಇನ್ನೂ ಸಹ ಪಠ್ಯಪುಸ್ತಕ ಚೇಂಜ್ ಆಗ್ಬೇಕಷ್ಟೇ, ಒಳ್ಳೆ ಚರಿತ್ರೆಯ ಬಗ್ಗೆ, ಸರಿಯಾದ ಚರಿತ್ರೆಯ ಬಗ್ಗೆ. ಸೊ ಅದರ ಬಗ್ಗೆ ಅದರ ಮೊದಲು ನಮ್ಗೆ ಇಲ್ಲಿ ಈ ವಿಷಯ ನಮ್ಗೆ ತಿಳಿತದೆ. ಸೊ 3 ಬ್ಯಾಚ್ ಅಲ್ಲಿ ಈಗ ನಾವು 3ರಿಂದ 4 ಬ್ಯಾಚ್ ಅಲ್ಲಿ ನಮ್ಮ ಬೇರೆ ಬೇರೆ ಸ್ಟಾಫ್ಗಳು, ನಮ್ಮ ಸಿಬ್ಬಂದಿಗಳು ಅವರ ಮನೆ ಸಮೇತ, ಮನೆಯವರ ಸಮೇತ ನೋಡ್ತಾ ಇದ್ದೇವೆ. ನಿನ್ನೆ, ಇವತ್ತು, ನಾಳೆ, ನಾಡಿದ್ದು. ಸೊ ಇದರೆಲ್ಲ ತಿಳ್ಕೊಂಡು ಯಾರು ನಮ್ಮ ಅವರು ಎಷ್ಟು ಕಷ್ಟಪಟ್ಟಿದ್ದಾರೆ ಮತ್ತೆ ಅವರನ್ನು ಎಷ್ಟು ಅವಗಣನೆ ಮಾಡಿದ್ದಾರೆ, ನಮ್ಗೆ ಬೇಜಾರಾಗ್ತದೆ ಅವರನ್ನು. ಯಾಕೆಂತ ಹೇಳಿದ್ರೆ ಸ್ವಾತಂತ್ರ್ಯ ಕಳೆದ ಮೇಲೆ ಸಹ ಅವರು ಒಂದಷ್ಟು 10-15 ವರ್ಷ ನಮ್ಮೊಟ್ಟಿಗೆ ಇದ್ರು, ನಮಗೆ ಅದು ವಿಷಯವೇ ಗೊತ್ತಿಲ್ಲ ಅವರು ಅಷ್ಟು ಸಮಯ ಇದ್ರು ಅಂತ. ಆ ಸಾವರ್ಕರ್ ಒಂದು ಅಂಡಮಾನ್ನ ಜೈಲಲ್ಲಿ ಕಾಲಪಾನಿ ಶಿಕ್ಷೆ ಅನುಭವಿಸಿದ್ರು ಅಂತ ಮಾತ್ರ ನಮಗೆ ಗೊತ್ತದ್ದು. ರೀಸೆಂಟ್ಲಿ ನನಗೂ ಸಹ ಗೊತ್ತದ್ದು, ಆಶ್ಚರ್ಯ ಆಯ್ತು. ಯಾಕೆಂತ ಹೇಳಿದ್ರೆ ಅವರಿಗೆ ಆಕ್ಚುಲಿ ಅವರ, ನೀವು ಅದರಲ್ಲಿ ಗೊತ್ತಾಗ್ಬೋದು ಸಿನಿಮಾದಲ್ಲಿ ಎಷ್ಟು ಅವರಿಗೆ ಎಂತ ಬುದ್ಧಿ ಇತ್ತು ಅಂತ ಹೇಳಿ ಹೇಳಿದ್ರೆ, ಅವರ ನಿಜವಾಗಿ ಒಂದು ಯಾವ್ದಾದ್ರು ಒಂದು ಮಿನಿಸ್ಟರ್ ಮಾಡ್ತಿದ್ರೆ ಭಾರತಕ್ಕೆ ಖಂಡಿತವಾಗಿ ಬೆನಿಫಿಟ್ ಆಗ್ತಿತ್ತು. ಅವರ ಯೋಚನಾ ಶಕ್ತಿ ಅಷ್ಟು ಶಾರ್ಪ್ ಆಗಿತ್ತು. ಬಟ್ ಅದನ್ನು ಯೂಸ್ ಮಾಡ್ಲಿಲ್ಲ, ರಾಜಕೀಯ ಕಾರಣಕ್ಕೋಸ್ಕರ ಅದನ್ನು ಯೂಸ್ ಮಾಡ್ಲಿಲ್ಲ. ಸೊ ಅದನ್ನೆಲ್ಲ ನೋಡುವಾಗ ನಮ್ಗೆ ಎಷ್ಟು ದೊಡ್ಡ ಒಂದು ಲಾಸ್ ಆಗಿದೆ ಅಂತೇಳಿ ನಮ್ಗೆ ತಿಳಿತದೆ. ಸೊ ನಾವು ಆ ಒಂದು ಧೀಮಂತ ವ್ಯಕ್ತಿಗೆ ಇವತ್ತು ಪುಷ್ಪಾರ್ಚನೆ ಮಾಡಿ ಎಲ್ಲರೂ ಸಹ ಒಳಗೆ ಹೋಗಿ ಆ ಸಿನಿಮಾವನ್ನು ನೋಡಿ ನಮ್ಮ ಚರಿತ್ರೆಯ ಬಗ್ಗೆ ತಿಳ್ಕೊಳ್ಳೋಣ.
ನಮಗೆ ನಾವು ಓದಿ ತಿಳಿದದ್ದು ಎಷ್ಟೋ ಮಂದಿ ಈ ಸ್ವಾತಂತ್ರ್ಯಕ್ಕೋಸ್ಕರವಾಗಿ ಹೋರಾಡಿದವರು, ತಿಳಿಯದ್ದು ಎಷ್ಟೋ ಮಂದಿ ನಮಗೆ ಇದೆ. ಆದ್ರೆ ಈ ಹೋರಾಡಿದವರ ಬಗ್ಗೆಯೂ ಇದು ನಮಗೆ ಒಂದು ಚರಿತ್ರೆಯಾಗಿ ಹೋಗಿದೆ ನಮಗೆಲ್ಲರಿಗೂ. ಆದ್ರೆ ಈ ಚರಿತ್ರೆಯ ಪುಟದಿಂದ ನಾವು ಮೇಲೆ ಬರಬೇಕು. ಅದು ಚರಿತ್ರೆಯನ್ನು ಈಗ ಪ್ರಸ್ತುತಕ್ಕೆ ನಾವು ಹೊಂದಾಣಿಕೆಗೊಳಿಸಿಕೊಳ್ಬೇಕು ಅಂತ ಆದ್ರೆ ಇಂಥ ಈ ಸಿನಿಮಾ ಇತ್ಯಾದಿಗಳು ಮಾಧ್ಯಮವಾಗಿ ನಮಗೆ ರೂಪುಗೊಳ್ಳುತ್ತದೆ. ಈ ವೀರ ಸಾವರ್ಕರ್ ನಮಗೆ ಯಾರಿಗೂ ಹೆಚ್ಚಾಗಿ ಏನು ಗೊತ್ತಿಲ್ಲ, ಅದನ್ನು ಗೊತ್ತು ಮಾಡಬೇಕೆಂಬ ದೃಷ್ಟಿಯಲ್ಲಿ ಇದನ್ನು ಈ ಸಿನಿಮಾವನ್ನು ಪ್ರದರ್ಶಿಸ್ತಾ ಇದ್ದಾರೆ. ಇದನ್ನೆಲ್ಲ ನಾವು ನೋಡಿ ಆ ಸಾವರ್ಕರ್ ಅವರ ಯಾವ ರೀತಿ ಅವರು ಕಷ್ಟಪಟ್ಟಿರ್ಬೋದು, ಅವರ ಕಷ್ಟ ನಷ್ಟಗಳು ನಮಗೆ ಇವತ್ತು ಯಾವ ರೀತಿ ನಮ್ಮನ್ನು ನಮ್ಮ ಸ್ವಾತಂತ್ರ್ಯಕ್ಕೆ ಒಂದು ಪೂರಕವಾಗಿದೆ, ಸ್ಫೂರ್ತಿಯಾಗಿದೆ, ಪ್ರೇರಣೆಯಾಗಿದೆ. ನಮಗೆಲ್ಲರಿಗೂ ಆ ಜೀವನಕ್ಕೆ ಅದೊಂದು ಸ್ಫೂರ್ತಿಯಾಗುವುದು, ಪ್ರೇರಣೆಯಾಗಬಹುದು ಎಂಬಂತ ಒಂದು ಸಂಕಲ್ಪ ನಾವು ಮಾಡಿಕೊಳ್ಳಬಹುದು. ಇದಕ್ಕಾಗಿ ನಮ್ಮ ಸಂಸ್ಥೆಯವರು, ಮುಳಿಯ ಸಂಸ್ಥೆಯವರು ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ನಮ್ಮ ಕುಟುಂಬ ಸಮೇತವಾಗಿ ಬಂದು ಅದನ್ನು ವೀಕ್ಷಿಸಿ ಅದರಲ್ಲಿರುವಂತಹ ಏನು ನೈಜತೆ ಏನು ಎಂಬುದನ್ನು ಒಂದು ಅರಿತುಕೊಳ್ಬೇಕು. ಕೇವಲ ಪುಸ್ತಕದಲ್ಲಿರುವ ಬದನೆಕಾಯಿ ಮಾತ್ರ ಅಲ್ಲ, ಏನು ನೈಜವಾಗಿ ಏನು ನಡೆದಿದೆ ಎಂಬುದನ್ನು ಪ್ರತಿಬಿಂಬಿಸುವಂತಹ ಒಂದು ಈ ಸಿನಿಮಾವನ್ನು ವೀಕ್ಷಿಸುವುದರ ಮೂಲಕ ನಾವು ಈಗ ಹಲವರಿಗೆ ಇದನ್ನು ತಿಳಿ ಹೇಳ್ಬೋದು. ಹೆಚ್ಚಿನ ಮಂದಿ ಇದನ್ನು ನೋಡಿ ಪುನಃ ಅದನ್ನು ವಿಮರ್ಶಿಸಬಹುದು. ಮುಂದಿನ ಪೀಳಿಗೆಗೂ ಇದನ್ನು ನಾವು ವಿಶದವಾಗಿ ಹೇಳಿಕೊಡ್ಬಹುದು. ಈಗ ಎಷ್ಟು ಸಮಯ ಈ ಸಿನಿಮಾ ಇರ್ತದೆ ಅಥವಾ ನೋಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಂತದ್ದು ಗೊತ್ತಿಲ್ಲ. ಅಥವಾ ಇನ್ನು ಮುಂದಿನ ಪೀಳಿಗೆಗೆ ನಾವು ಇದನ್ನು ಹೇಳ್ಬಹುದು, ಇದೇ ರೀತಿಯಾಗಿ ಉಂಟು, ಈ ಪುಸ್ತಕದಲ್ಲಿರುವುದಲ್ಲ, ಇನ್ನು ನೈಜವಾಗಿ ಹೀಗೆ ಉಂಟು ಅಂತ ಹೇಳುವಂತದ್ದು ಮಾಡಬಹುದು ಎಂಬಂತಹ ಒಂದು ಉದ್ದೇಶ ನಮಗೆಲ್ಲರಿಗೂ ಇರಬೇಕು. ಅದು ಈ ಸಿನಿಮಾವನ್ನು ನೋಡಿದ ತಕ್ಷಣ ನಮಗೆ ನಮ್ಮ ಮನಸ್ಸಿನಲ್ಲಿ ಅದೆಲ್ಲ ಅಚ್ಚಳಿಯದೆ ಉಳಿಬಹುದು. ಹಾಗೆ ಎಲ್ಲರೂ ಅದನ್ನು ವೀಕ್ಷಿಸಿ ಅದರಲ್ಲಿರುವಂತಹ ಏನು ಪ್ರೇರಣೆ ಉಂಟು ಅದನ್ನು ನಮ್ಮಲ್ಲಿ ಅಳವಡಿಸಿಕೊಳ್ಳಬೇಕು, ನಮ್ಮ ಮುಂದಿನ ಪೀಳಿಗೆಗೆ ಅದನ್ನು ಪ್ರೇರೇಪಿಸಬೇಕು ಅಂತ ಕೇಳಿಕೊಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಸಂಸ್ಥೆಯವರಿಗೆ ಈ ಅವಕಾಶವನ್ನು ಕೊಟ್ಟದ್ದಕ್ಕಾಗಿ ನಮ್ಮ ಸಂಸ್ಥೆಯ ಆಡಳಿತ ವರ್ಗದವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ.